ನೀನು ನಮ್ಮ ಈ ಮಥುರಾ ನಗರಕ್ಕೆ ಬರಬೇಕು, ಪುರಪ್ರವೇಶ ಆಗಬೇಕು, ದೇವಕಿ ನಂದನನ ಪ್ರವೇಶ ಮಥುರಾಗೆ ಆಗಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಆಹ್ವಾನ ಕಳಿಸ್ತಾನೆ. ಆ ವ್ಯಕ್ತಿಯೇ ಅಕ್ರೂರ. ಆತ ತುಂಬಾ ಸಂತೋಷದಲ್ಲಿ ಬಂದು, ಇನ್ನಾದ್ರೂ ನಿನ್ನ ಮಾವನಿಗೆ ಬುದ್ಧಿ ಬಂತು ಕೃಷ್ಣ, ಇನ್ಮೇಲೆ ನೀನ್ ಚೆನ್ನಾಗಿರಬಹುದು, ನಿನ್ನ ತಂದೆ ತಾಯಿಯನ್ನೆಲ್ಲ ಬಿಡಿಸ್ಕೊಂಡು ಬರಬಹುದು, ಬಾ, ಆ ಒಂದು ಸಂಧಾನ ಕಾರ್ಯ ನಡೆದೇ ಹೋಗ್ಲಿ ಅಂತ ಹೇಳಿ ಒಂದು ಕಂಸನ ಅರಮನೆಗೆ ಕರೆದುಕೊಂಡು ಬರುವಂತಹ ವ್ಯವಸ್ಥೆ ಮಾಡ್ತಾನೆ. ಶಿವರಾತ್ರಿ ಹಬ್ಬ ಬಂದೇ ಬಿಡ್ತು. ಇನ್ನು ಮಥುರಾದ ಜನರಿಗೋ ಆ ದೇವಕಿ ನಂದನನನ್ನ ನೋಡುವಂತಹ ಕಾತುರ. ಅವನು ಆ ರೀತಿಯಾಗಿದ್ದಾನಂತೆ, ಅವನು ಈ ರೀತಿಯಾಗಿದ್ದಾನಂತೆ, ನೀಲಮೇಘ ಶ್ಯಾಮ ವರ್ಣದಲ್ಲಿದ್ದಾನಂತೆ, ತುಂಬಾ ಬೃಹದಾಕಾರವಾಗಿದ್ದನಂತೆ, ಬಹಳ ಸೌಂದರ್ಯಯುತವಾಗಿದ್ದಾನಂತೆ. ಅವನ ಆ ಕೊಳಲಿನ ನಾದ ಜನರನ್ನು ಮತ್ತು ಪಶುಗಳನ್ನ ಎಲ್ಲರನ್ನ ಸಂಮೋಹನಗೊಳಿಸುತ್ತಂತೆ, ಉತ್ತಮವಾದ ವಾಗ್ಮಿ ಅಂತೆ, ಅವನು ಹಾಗಿದ್ದಾನೆ ಹೀಗಿದ್ದಾನೆ ಅನ್ನುವಂತಹ ಮಾತುಗಳನ್ನ ಕೇಳಿ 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 ಬೆಳೆದಂತಹ ಆ ಜನರು ಕೃಷ್ಣ ನಗರಕ್ಕೆ ಪ್ರವೇಶ ಮಾಡುವ ಕ್ಷಣಕ್ಕಾಗಿ ಕಾಯ್ತಾ ಇದ್ರು. ಆ ದಿವಸ ಬಂದೇ ಬಿಡ್ತು. ನಗರ ಪ್ರವೇಶವೇನೋ ತುಂಬಾ ವಿಜೃಂಭಣೆಯಿಂದ ಮಾಡ್ತಾನೆ. ಬರ್ತಾ ಇದ್ದ ಹಾಗೆ ಕೋಟೆಯ ಬಾಗಿಲಿನಲ್ಲಿ ನೇತು ಹಾಕಿದ್ದಂತಹ ಬೃಹದಾಕಾರವಾದಂತಹ ಬಿಲ್ಲನ್ನ ತಗೊಂಡು ಮುರಿದೇ ಬಿಡ್ತಾನೆ ಶ್ರೀಕೃಷ್ಣ. ಆ ಮುರಿದಿದ್ದರಂತಹ ಧ್ವನಿ ಯಾವ ರೀತಿಯಾಗಿತ್ತು, ಆ ಶಬ್ದ ಯಾವ ರೀತಿಯಾಗಿ ಬಂತು ಅಂದ್ರೆ, ಕಂಸ ಎಲ್ಲಿ ಮಲಗಿದ್ದನೋ ಆ ಒಂದು ಸ್ಥಳದವರೆಗೂ ಸಹ ಆ ಶಬ್ದ ಕೇಳಿಸ್ತಾ ಇದ್ದ ಹಾಗೇನೆ ತಕ್ಷಣವೇ ಒಂದು ಜಾಗೃತಿ ಬಂತು ಮನಸ್ಸಿಗೆ. ಬಂತು ಹತ್ತಿರಕ್ಕೆ ನನ್ನ ಸಾವು ಅನ್ನುವಂತಹ ಬುದ್ಧಿ ಸ್ಮೃತಿ ಪಟಲದಲ್ಲಿ ಫಟ್ ಅಂತ ಹೊಡೀತು ಕಂಸನಿಗೆ. ಆದರೂ ಕಂಸ ಧೈರ್ಯಗೆಡಲಿಲ್ಲ. ಹಾಗೆ ನಾಳೆ ಆಗಬೇಕಾದಂತಹ ಎಲ್ಲಾ ಕಾರ್ಯಗಳ ಬಗ್ಗೆ ಗಮನ ಕೊಡ್ತಾನೆ. ಕೃಷ್ಣ ಒಂದು ಸಂದೇಶ ಕೊಟ್ಟ, ಬಿಲ್ಲನ್ನ ಮುರಿತಾ ಇದ್ದ ಹಾಗೆ ನಿನ್ನ ತಲೆಯನ್ನು ಮುರಿತೀನಿ ನಾನು, ಹಾಗೆ ಸುಮ್ಮನೆ ಬಿಡಲ್ಲ. ನನ್ನ ತಾಯಿಯನ್ನ ಸೆರೆ ಮಾಡಿದವನಿಗೆ, ನನ್ನ ತಂದೆಯನ್ನ ಸೆರೆ ಮಾಡಿದಂಥವನಿಗೆ, ಜನರನ್ನೆಲ್ಲ ಕಷ್ಟ ಕೋಟಲೆಗಳಿಗೆ ದೂಡಿದಂತಹವನ ಶಿರಸ್ಸನ್ನ ಮುರಿತೀನಿ, ಎದೆಯನ್ನ ಬಗಿತೀನಿ ಅನ್ನುವಂತಹ ಮನಸ್ಸಿನ ಭಾವದಲ್ಲಿ ನಗರ ಪ್ರವೇಶ ಮಾಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಮರುದಿನ ಶಿವರಾತ್ರಿಯ ಹಬ್ಬ. ಆ ಶಿವರಾತ್ರಿ ಹಬ್ಬ ಆಚರಣೆ ಆಗಬೇಕು. ಬರ್ತಾ ಇದ್ದ ಹಾಗೆ ಕಂಸ ಒಂದು ಯೋಜನೆಯನ್ನ ರೂಪಣೆ ಮಾಡಿದ್ದ. ತನ್ನ ಪಟ್ಟದ ಆನೆಯನ್ನ ಬಿಟ್ಟು ಕೃಷ್ಣ ಮತ್ತು ಬಲರಾಮರನ್ನ ಸಾಯಿಸಬೇಕು ಅಂತ ಒಂದು ಉಪಾಯವನ್ನು ಹೂಡಿದ್ದ. ಆದ್ರೆ ಕೃಷ್ಣನನ್ನು ಸಾಯಿಸೋಕ್ಕಾಗತ್ತೇನ್ರಿ? ಎಷ್ಟೇ ಆಗ್ಲಿ ಶ್ರೀ ಕೃಷ್ಣ ಪರಮಾತ್ಮ ತಾನು ದೇವರೇ ಅಲ್ವಾ? ಕಂಸನ ಸಂಹಾರಕ್ಕಾಗಿ ಬಂದಂಥವನ ಸಂಹಾರ ಕಾರ್ಯ ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಬಲರಾಮ ದೇವರು ಮತ್ತು ಕೃಷ್ಣ ದೇವರು ಇಬ್ಬರು ಸೇರಿ ಆ ಪಟ್ಟದ ಆನೆಯನ್ನೇ ಸಾಯಿಸಿ ಬಿಸಾಕಿ ಇಂದು ನಿನ್ನ ಸಾವು ಖಚಿತ ಅನ್ನುವಂತಹ ಒಂದು ಸಂದೇಶವನ್ನ ಕಂಸನಿಗೆ ಕೊಡ್ತಾನೆ. ಕಂಸನಿಗೋ ಭಯಭೀತ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಭೀಭತ್ಸ ವಾತಾವರಣದಲ್ಲಿ ಕೂತಿದ್ದಾನೆ. ಏನು ಮಾಡಬೇಕು ಗೊತ್ತಾಗೋಲ್ಲ. ಕೊನೇ ಉಪಾಯ ಹೂಡೇ ಬಿಟ್ಟ. ಅಲ್ಲಿದ್ದಂತಹ ಮೃಷ್ಟಿಕ ಮತ್ತು ಚಾಣೂರ ಅನ್ನುವಂತಹ ಮಲ್ಲ ಯುದ್ಧ ಪಂಡಿತರನ್ನ ಬಿಟ್ಟು ಅಲ್ಲೇ ಮಲ್ಲ ಯುದ್ಧಕ್ಕೆ ಆಹ್ವಾನವನ್ನ ಕೊಟ್ಟೇ ಬಿಟ್ಟ.
ಎಷ್ಟೇ ಆಗ್ಲಿ ಆ ಯಶೋಧ ಕೈನಲ್ಲಿ ಬೆಣ್ಣೆ ತಿಂದು ಬೆಳೆದಂತಹ ಮಗ ಈ ಮಲ್ಲಯುದ್ಧದ ಏಟಿಗೆ ಬಗ್ಗೋದುಂಟೆ? ಖಂಡಿತ ಇಲ್ಲ. ಬಲದೇವರು ಮತ್ತು ಕೃಷ್ಣದೇವರು ಇಬ್ರು ಸೇರಿ ಆ ಚಾಣೂರ ಮತ್ತು ಮುಷ್ಟಿಕರನ್ನ ಇಬ್ರು ಸಾಯಿಸೇ ಬಿಟ್ರು. ಇದ್ದಂತಹ ಕೋಪ ಇನ್ನೂ ಜಾಸ್ತಿ ಆಗಿ ಹೋಯ್ತು ಕಂಸನಿಗೆ. ತಕ್ಷಣ ಆದೇಶವನ್ನು ಹೊರಡಿಸಿದ. ಕಾರಾಗೃಹದಲ್ಲಿ ಬಂದಿ ಆಗಿರ್ತಕ್ಕಂತಹ ದೇವಕಿ, ವಸುದೇವ ಮತ್ತು ತನ್ನ ಅರಮನೆಯಲ್ಲಿ ಗೃಹಬಂಧನದಲ್ಲಿ ಇರುವಂತಹ ಉಗ್ರಸೇನ ಮಹಾರಾಜನನ್ನ ಈ ತಕ್ಷಣವೇ ಸಾಯಿಸಬೇಕು ಅಂತ ಹೇಳ್ಬಿಟ್ಟ. ಆದ್ರೆ ಕೃಷ್ಣ ಬಗ್ಗಲಿಲ್ಲ, ಹೆದರ್ಲಿಲ್ಲ. ನನ್ನ ತಂದೆಯನ್ನ ಕೊಲೆ ಮಾಡಿಸ್ತೀಯಾ, ನನ್ನ ತಾಯಿಯನ್ನ ಕೊಲೆ ಮಾಡಿಸ್ತೀಯಾ, ನನ್ನ ಅಜ್ಜನನ್ನ ಕೊಲೆ ಮಾಡಿಸ್ತೀಯಾ, ನೀನೇ ಇರಬಾರದು ಅಂತ ಹೇಳಿ 2-3 ಹೆಜ್ಜೆ ಹಾರಿ ಆ ಸಿಂಹಾಸನದ ಮೇಲೆ ಕೂತಿದ್ದಂತಹ ಕಂಸನ ಕುತ್ತಿಗೆಯನ್ನ ಹಿಡಿದು ದರ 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 ಕೆಳಗೆ ಎಳೆದು ಹಾಕಿ ಎದೆಯ ಮೇಲೆ 2-3 ಏಟುಗಳನ್ನ ಕೊಟ್ಟೇ ಬಿಟ್ಟ. ಪ್ರಾಣ ಹೋಗೇ ಬಿಡ್ತು ಕಂಸನದ್ದು. ಅದಕ್ಕೆ ಹೇಳೋದು, ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ಧನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆಹಾ, ಆ ಕಂಸನನ್ನ ಸಾಯಿಸಿದಂತಹ ಆಕ್ರೋಶ ಎಲ್ಲಿತ್ತೋ ಗೊತ್ತಿಲ್ಲ. ಎಲ್ಲ ರಾಕ್ಷಸರ ವಧೆಗಳನ್ನ ಇಷ್ಟು ವರ್ಷಗಳ ಕಾಲ ಮಾಡಿದ್ದರೂ ಆ ಕಂಸನನ್ನ ಸಾಯಿಸಿದ ಕ್ಷಣ ಕೃಷ್ಣ ಮತ್ತು ಬಲರಾಮ ದೇವರಿಗೆ ಇತ್ತಲ್ಲ, ಅದನ್ನ ಹೇಳೋಕ್ಕೂ ಸಹ ಸಾಧ್ಯವಾಗಲ್ಲ ಮಾತುಗಳಲ್ಲಿ. ಸೀದಾ ದರ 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 ಬಂದ ಯಮುನಾ ನದಿಯ ತಟದಲ್ಲಿ ಕೂತ, ನಾನು ಏನು ಕೆಲಸ ಮಾಡಿದೆ, ನನ್ನ ತಾಯಿಗೆ ಇಷ್ಟು ವರ್ಷಗಳು ಏನು ನಡೆದಿತ್ತು, ನನ್ನ ತಂದೆಗೆ ಇಷ್ಟು ವರ್ಷಗಳು ಏನು ನಡೆದಿತ್ತು, ಎಲ್ಲವನ್ನ ಆಲೋಚನೆಯನ್ನ ಮಾಡ್ತಾ ಯಮುನಾ ನದಿಯಲ್ಲಿ ಮಿಂದೆದ್ದ. ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾದ. ಅವನ ಕೋಪ ತಣಿಲಿಲ್ಲ, ಇನ್ನೂ ಅಷ್ಟೇ ಕೋಪ, ಅಷ್ಟೇ ಆಕ್ರೋಶ. ಅಷ್ಟು ವರ್ಷಗಳು ಕಾದಿದ್ದ ಕ್ಷಣ ಅವನಿಗೆ ಇಂದು ಸಮಾಪ್ತವಾಗಿತ್ತು, ಸಂಪನ್ನವಾಗಿತ್ತು. ಆದರೂ ಕೃಷ್ಣನ ಕೋಪ ತಣ್ಣಗೆ ಆಗಿರಲಿಲ್ಲ. ಆಗ ವಿಶ್ರಾಮ ಮಾಡಿದಂತಹ ಘಾಟ್ ಇಂದು ವಿಶ್ರಾಮ್ ಘಾಟ್ ಅಂತ ಪ್ರಸಿದ್ಧವಾಗಿದೆ.
ಈತನೀಗ ವಾಸುದೇವನು, ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು.